Hi friends, welcome back to my channel. ನಾನು ಶೋಭಾ. ನಾನಿವತ್ತು 2 ದಿವಸದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನಿವತ್ತು ಇಡ್ಲಿ ರೆಸಿಪಿ ಮತ್ತು ದೋಸೆ ಎರಡೂ ಮಾಡ್ಕೋಬೋದು, 2 in 1. ತುಂಬಾ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳೋ ವಿಧಾನನ ನೋಡ್ಕೊಳ್ಳೋಣ. ಫಸ್ಟು 1 kg ಆಗುವಷ್ಟು ಸೊಸೈಟಿ ಅಕ್ಕಿ, ಅಂದರೆ ಈ ಕಪ್ ಗ್ಲಾಸ್ ಏನಿದೆ ನಾವು ಯಾವುದು ತೂಕ ಮಾಡಿ ಅಂತೂ ತಗೊಳ್ಳೋದಕ್ಕಾಗಲ್ವಲ್ಲ. ಸೊ ಹಾಗಾಗಿ ನಾನು ಈ ಗ್ಲಾಸಿಂದ 5 ಗ್ಲಾಸ್ ಅಷ್ಟು ಅಕ್ಕಿ ಹಾಕಿ 2 ದಿವ್ಸಕ್ಕಾಗತ್ತೆ ನನಗೆ ದೋಸೆ ಇಡ್ಲಿಗೆ ಅಂಥೇಳಿ ನಾನು 5 ಗ್ಲಾಸ್ ಅಕ್ಕಿ ಹಾಕಿ, ಸಬ್ಬಕ್ಕಿ ಒಂದು ಅರ್ಧ ಗ್ಲಾಸ್ ಮತ್ತು ಹೆಸರು ಬೇಳೆ ಏನಿದೆ ತುಂಬಾ ಒಳ್ಳೆ ಘಮ ಕೊಡುತ್ತೆ ದೋಸೆಗೆಲ್ಲನೂ, ಅದಕ್ಕೋಸ್ಕರ ಅದೊಂದು 2 ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನಾನು ಕಡಲೆ ಬೇಳೆ ಬದಲಿಗೆ ಕಡಲೆ ಕಾಳನ್ನ ಹಾಕ್ಕೊಂಡಿದ್ದೀನಿ. ತುಂಬಾ ಕಲರ್ಫುಲ್ಲಾಗಿ ಬರುತ್ತೆ ದೋಸೆ ಮಾತ್ರ. ಅದಕ್ಕೋಸ್ಕರ ಒಂದು ಅರ್ಧ ಕಪ್ಪಷ್ಟು ಕಡಲೆಕಾಳು ಹಾಕಿ, ಉದ್ದಿನ ಬೇಳೆನೂ ಅಷ್ಟೇ ಅರ್ಧ ಕಪ್ ಹಾಕಿದ್ದೀನಿ. ನಾನೇನು ಕಪ್ ತೋರಿಸಿದ್ನೋ ಎಲ್ಲ ಅರ್ಧ ಅರ್ಧ ಕಪ್ಪು. ಮತ್ತು ಅದ್ರ ಜೊತೆಗೆ ನಾನು ಸಬ್ಬಕ್ಕಿ ಕೂಡ ಅರ್ಧ ಕಪ್ ಹಾಕಿ ಸ್ವಲ್ಪ ಮೆಂತೆನ ಹಾಕಿದ್ದೀನಿ. ಸೊ ಎಲ್ಲನೂ ಒಂದು 5-6 ಅವರ್ ನೆನೆಸಿ, ಅದಾದಮೇಲೆ ನಾನು ಮಧ್ಯಾಹ್ನ ಹಂಗೆ ಚೇತು ಹೋಗಿ ರುಬ್ಬಿಸ್ಕೊಂಬಂದಿದ್ದೆ ಹಿಟ್ಟನ್ನ. ರುಬ್ಬಿಸ್ಕೊಂಬಂದು ನೈಟು 8 ಗಂಟೆವರೆಗೂ ಒಂದು 4 ಅವರ್ ಹಾಗೆ ಇಟ್ಟು ಚೆನ್ನಾಗಿ ಫರ್ಮೆಂಟ್ ಆಗಿತ್ತು. ಫರ್ಮೆಂಟ್ ಆದ ತಕ್ಷಣ ನಾನು ಅದಕ್ಕೆ ಸೋಡಾ ಪುಡಿ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಇದು ಮಾಡ್ಕೋಬೇಕು, ಕಲಿಸ್ಕೋಬೇಕಾಗತ್ತೆ. ಕಲಸ್ಬಿಟ್ಟು ಆ ಇಡ್ಲಿ ತಟ್ಟೆಗಳು ಏನಿದಾವೋ ಸೊ ಅದಕ್ಕೆಲ್ಲನೂ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ತುಂಬಾ ಈಸಿಯಾಗಿ ನಮಗೆ ಇಡ್ಲಿಗಳಂತೂ ಬರುತ್ತೆ. ಅದಕ್ಕೋಸ್ಕರ ನಾನು ಹಾಕಿ ಅರ್ಧ ಭಾಗ ಅಷ್ಟು ಇದು ಇಡ್ಲಿ ಬ್ಯಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಸ್ಪಾಂಜಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ದೋಸೆ ಅಂತೂ ಸಹ ತುಂಬಾ ಕ್ರಿಸ್ಪಿಯಾಗಿರುತ್ತೆ. ದೋಸೆ ರೆಸಿಪಿ ಕೂಡ ಆಲ್ರೆಡಿ ನಾನು ಹಿಂದಿನ ಬ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ಅದನ್ನು ನೋಡಿಲ್ಲ ಅಂದರೆ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಪಾತ್ರೆಗೆ ನಾನು ಅರ್ಧ ಲೋಟ ನೀರು ಹಾಕಿ ಫಸ್ಟೇ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಸೊ ಇದ್ರ ಮುಂಚೆ ಕೂಡ ಇಡ್ಲಿ ಬ್ಲಾಗ್ ಪೂರ್ತಿಯಾಗಿ ಮಾಡಿದ್ದೀನಿ, ಯಾವ ರೀತಿ ಸ್ಪಾಂಜಿಯಾಗಿ ವೈಟ್ ಕಲರ್ ಇಡ್ಲಿ ಮಾಡ್ಕೊಳ್ಳೋದು ಅಂತ ಹೇಳಿ. ಸೊ ಆ ವ್ಲಾಗ್ಸ್ನು ನೋಡಿ, ಅದು ಸಪ್ರೇಟ್ ಸಪ್ರೇಟಾಗಿ ನೆನೆಸಿ ಮಾಡ್ಕೊಳ್ಳೋವಂಥ ಇಡ್ಲಿ ರೆಸಿಪಿ. ಸೊ ನಾನಿವತ್ತು ತೋರಿಸ್ತಾ ಇರೋದು ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ನೆನೆಸ್ಬಿಟ್ಟು ಇಡ್ಲಿ ದೋಸೆ ಎರಡೂ ಮಾಡ್ಕೋಬೋದು ಅಂತ ಹೇಳಿ. ಸೊ ಈ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಈ ವ್ಲಾಗ್ನ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಈ ರೀತಿಯಾಗಿ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆನೇ ಎದ್ದ ಕೂಡಲೇ ನಾನು 4:30 ಆಗಿತ್ತು ಟೈಮು, ಅಷ್ಟೊತ್ತಿಗೆ ಎದ್ದು ಇಡ್ಲಿನ ಇಟ್ಕೋತಾ ಇದ್ದೀನಿ. ಕರೆಕ್ಟಾಗಿ 10 ನಿಮಿಷ ಇಲ್ಲ 5 ನಿಮಿಷ ಆಗುತ್ತೆ. ಇಡ್ಲಿ ಮಾತ್ರ ತುಂಬಾ ಚೆನ್ನಾಗಾಗಿತ್ತು, ಸ್ಪಾಂಜಿ ಆಗಿರುತ್ತೆ. ಅದೇ ಇಡ್ಲಿ ತಟ್ಟೆಯಿಂದ ಏನಿದೆ ಅದೇ ಇಡ್ಲಿಗಳು ಬೀಳುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಬನ್ನಿ ನಾನು ತೋರಿಸ್ತೀನಿ ಯಾವ ಥರ ಇಡ್ಲಿಗಳಾಗಿದೆ ಅಂಥೇಳಿ. ಕೇವಲ ಒಂದು 5-10 ನಿಮಿಷದಲ್ಲಿ ಸೊ ಈ ರೀತಿ ಇಡ್ಲಿನ ನಮಗೆ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಅದ್ರ ಜೊತೆ ಸಾಂಬಾರು ಚಟ್ನಿ ಏನು ಬೇಕಾದರೂ ತಗೋಬೋದು. ಸೊ ನಾನು ರಾತ್ರಿನೇ ಆಲ್ರೆಡಿ ಸಾಂಬಾರು ಮಾಡಿ ಇಟ್ಕೊಂಡಿದ್ದೆ. ನೋಡ್ಬೋದು ನೀವು ಯಾವ ಥರ ಬೀಳುತ್ತೆ. ಸ್ವಲ್ಪ ಎಣ್ಣೆ ಗಿರೀಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಇಡ್ಲಿಗಳು ಬೀಳತ್ವೆ.
ಮತ್ತು ತುಂಬಾ ಸ್ಪಾಂಜಿಯಾಗಿತ್ತು. ಸೊ ನೋಡ್ಬೋದು ನೀವು, ಅಂದರೆ ಅದು ಒಂದು ಸ್ವಲ್ಪ ಡಿಮ್ ಕಲರ್ ಏನಾಗಿತ್ತು ಅಂದರೆ ನಾನು ಕಡಲೆಕಾಳೆಲ್ಲ ಹಾಕಿದ್ನಲ್ವ, ಸೊ ಬ್ರೌನಿ ಕಲರ್ ಆಗುತ್ತೆ ಅಂಥೇಳಿ ಜಾಸ್ತಿ ವೈಟ್ ಕಲರ್ ಇರಲಿಲ್ಲ, ಇಲ್ಲಿ ಲೈಟ್ ಕಲರ್ ಇತ್ತು. ತುಂಬಾ ಚೆನ್ನಾಗಿತ್ತು. ನೀವು ಮಧ್ಯಾಹ್ನವರೆಗೂ ನಾನು 2 ಟೈಮು ಇದೇ ತಿಂದಿದ್ದು, ನಾನು ಮಕ್ಕಳು ಮತ್ತು ಮಕ್ಕಳಿಗೆ ಟಿಫನ್ ಬಾಕ್ಸ್ಗೂ ತುಂಬಾ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ನಾನು ಇಡ್ಲಿ ಮಾಡ್ತಾಯಿದ್ರೆ ಪಾಪು ಹಂಗೆ ಎತ್ತಿ ಎತ್ತಿ ತಿಂತಾ ಇರ್ತಾನೆ. ಸೊ ಇನ್ನು ಮಲಗಿದ್ದ ಆಮೇಲೆ ಅವನು ತಿಂದ್ಬಿಟ್ಟು ಸ್ಕೂಲ್ಗೆ ಹೋಗ್ತಾನೆ. ಸೊ ಅಷ್ಟು ಚೆನ್ನಾಗಾಗಿದೆ. ಸೊ ನೋಡ್ಬೋದು ನೀವು, ತುಂಬಾ ಟೇಸ್ಟಿಯಾಗಿ ಮತ್ತು ತುಂಬಾ ಸ್ಪಾಂಜಿಯಾಗಿ ತುಂಬಾ ಚೆನ್ನಾಗಾಗತ್ತೆ. ಮತ್ತು ಎಣ್ಣೆನೂ ಕಡಿಮೆ ಯೂಸ್ ಆಗುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಇಡ್ಲಿನೇ ಜಾಸ್ತಿ ಮಾಡ್ಕೊಂಡು ತಿಂದರೆ ಬೆಸ್ಟ್ ಅಲ್ವಾ. ಸೊ ದೋಸೆ ಅಂದರೆ ಜಾಸ್ತಿ ಎಣ್ಣೆ ಅದೆಲ್ಲ ಬೇಕಾಗತ್ತೆ. ಸೊ ಹಾಗೆ ನಾನು ನನಗೆ ಅಂಗಡಿಗೆ ತೊಗೊಂಡೋಗೋದಕ್ಕಂತೇಳಿ ಫಸ್ಟು ಒಂದು ಟ್ರಿಪ್ನ ಮಾಡ್ಕೊಂಡಂದರೆ 3 ಪ್ಲೇಟು ಇಡ್ಲಿನ ಫಸ್ಟ್ ಮಾಡಿ ನಾನು ಟಿಫನ್ ಬಾಕ್ಸ್ ಎಲ್ಲನೂ ಕಟ್ಕೋತಾ ಇದ್ದೀನಿ. ಮತ್ತು ಇನ್ನೂ ಚೇತನ್, ಅಂಜಲಿ, ಪಾಪುಗೆ ಸ್ಕೂಲ್ಗೆ ತೊಗೊಂಡೋಗ್ಬೇಕಲ್ವ, ಸೊ ಅದಕ್ಕೋಸ್ಕರ ಮತ್ತು ಇನ್ನೊಂದು ಪ್ಲೇಟ್ಗೂ ಇನ್ನೊಂದು ಹಾಕಿದ್ದೀನಿ. 2 ಟೈಮ್ ನಾನು ಇಡ್ಲಿನ ಮಾಡಿಕೊಂಡೆ. ಸೊ ತಟ್ಟೆ ಇಡ್ಲಿ ಕೂಡ ನೋಡಿ, ಯಾವುದನ್ನ ತಟ್ಟೆ ಇಡ್ಲಿ ಸಟ್ಟಿಲ್ಲ ಅಂದರೆ ಸೊ ಈ ರೀತಿ ಪ್ಲೇಟಲ್ಲಿ ಹಾಕಿ ಸೊ ಇಟ್ಕೊಂಡು ಮಾಡಿಕೊಂಡ್ರೂ ಅಷ್ಟೇ. ಆದರೆ ಸ್ವಲ್ಪನೇ ಹಾಕ್ಕೋಬೇಕು ಹಿಟ್ಟು, ಇಡ್ಲಿ ಹಿಟ್ಟು ಜಾಸ್ತಿ ಹಾಕಿದ್ರೆ ತುಂಬ ದಪ್ಪ ಇದ್ದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸೊ ನಾನು ಇರೋದು ಹಿಟ್ಟು ವೇಸ್ಟ್ ಆಗುತ್ತೆ ಅಂತ ಇರೋದೆಲ್ಲನೂ ಹಾಕಿ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂತು ತಟ್ಟೆ ಇಡ್ಲಿ ಕೂಡ. ಸೊ ಇಡ್ಲಿಗೆ ಇಟ್ಬಿಟ್ಟು ಹಾಗೆಯೇ ನಾನು ಟೀ ಕೂಡ ಇಟ್ಕೊಂಡೆ. ಟೀಗಿಟ್ಟು ಇಡ್ಲಿ ಎಲ್ಲ ಮಾಡಿ ಇಟ್ಕೊಂಡಿದ್ದಾಯಿತು. ಇವಾಗ ನಾನು ಒಂದು ಕಡೆ ಟೀಗೆ ಇಟ್ಟಿದ್ದೀನಿ. ಸೊ ಟೀ ಕುಡಿದ್ಬಿಟ್ಟು ಇನ್ನೇನು ಹೊರಡಬೇಕು. ಸೊ ಮಕ್ಕಳಿಗೆ ಒಂದು ಪಾತ್ರೆ ಇಡ್ಲಿ ಇಟ್ಟಿದ್ದೀನಿ. ಸೊ ನಮಗೆ ಅಂಥೇಳಿ ಇನ್ನು ಮಧ್ಯಾಹ್ನ ಮಕ್ಕಳು ಬಂದು ಅಂಗಡಿಗೆ ಬಂದು ತಿಂತಾರೆ, ಅದಕ್ಕೋಸ್ಕರ ಇಡ್ಲಿನ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ತುಂಬಾ ಸ್ಪಾಂಜಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಸೊ ಒಂದು ರೌಂಡ್ ಮಾಡ್ಕೊಂಡಿದ್ದು ಇಡ್ಲಿ ಎಲ್ಲನೂ ನಾನು ಟಿಫನ್ ಬಾಕ್ಸ್ಗೆ ಹಾಕೋತೀನಿ. ಇನ್ನೊಂದು ರೌಂಡ್ ಇರೋದೇನಿದೆ ಮಕ್ಕಳು ಲಂಚು ಮತ್ತು ತಿಂದ್ಬಿಟ್ಟು ಹೋಗೋದಕ್ಕೆ ಅಂಥೇಳಿ ಇಟ್ಟಿದ್ದೀನಿ. ಸೊ ಇದು ನನಗೆ ಮಧ್ಯಾಹ್ನಕ್ಕೆ ಮತ್ತು ಇವಾಗ ಹಾಗೆ ಮತ್ತು ಮಕ್ಕಳು ಬಂದು ತಿಂತಾರೆ ಮಧ್ಯಾಹ್ನ, ಅದಕ್ಕೋಸ್ಕರ ಟೀ ಮಾಡ್ಕೊಂಡಿದ್ದೀನಿ. ಎಲ್ಲ ಬ್ಯಾಗಲ್ಲಿ ಎತ್ತಿಕೊಂಡು ಇವಾಗ ಚೇತುಗೆ ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋಗಬೇಕು. ನೋಡಿ, ಎಲ್ಲ ಒಂದು ಬ್ಯಾಗಲ್ಲೇ ಎತ್ತಿಟ್ಕೊಂಡ್ಬಿಡ್ತೀನಿ ಎಲ್ಲ. ಅರ್ಧ ಪಪ್ಪಾಯ ತಿಂದಿನ, ಅರ್ಧ ಹಾಗೆ ಇಟ್ಕೊಂಡಿದ್ದೆ, ಅದನ್ನು ಕೂಡ ತೊಗೊಂಡೋಗ್ತೀನಿ ಅಂಗಡಿಯಲ್ಲಿ. ಇಷ್ಟ ಈ ಬ್ಯಾಗ್ ರೆಡಿ ಆಯಿತು. ಸೊ ಇನ್ನೊಂದು ಇಡ್ಲಿ ಪಾತ್ರೆ ಆಗೋ ಅಷ್ಟರಲ್ಲಿ ನಾನು ಟೀ ಕುಡಿದ್ಬಿಟ್ಟು ಹಾಗೆ ಚೇತುನ ಎಬ್ಬಿಸ್ಬಿಟ್ರೆ ರೆಡಿ ಆಗಿಬಿಡ್ತಾನೆ. ಸೊ ನೋಡಿ, ಟೈಮ್ ಲೇಟ್ ಆಗೋಯ್ತು ಇವತ್ತು, 5:45 ಆಗೋಯ್ತು. ಇಷ್ಟೊತ್ತಿಗೆ ನಾನು ಅಂಗಡಿ ತೆಗ್ದಿರ್ತಾ ಇದ್ದೆ, ಇವತ್ತು ಲೇಟ್ ಆಯಿತು ಇಡ್ಲಿ ಮಾಡೋದಕ್ಕೆ. ಇನ್ನೇನು ಹೊರಡ್ಬೇಕು ಇವಾಗ. ಬೆಳಿಗ್ಗೆ ಟೈಮ್ ತುಂಬಾ ಅರ್ಜೆಂಟ್ ಇರುತ್ತೆ, ಅದಕ್ಕೆ ನಾನು ಬೆಳಿಗ್ಗೆ ಟೈಮ್ ಅಡುಗೆನೇ ಮಾಡೋಕ್ಕೆ ಹೋಗಲ್ಲ. ಎಬ್ಸಿದ್ದೀನಿ, ಎದ್ದಿಲ್ಲ. ಚೇತು, ಚೇತನ್ ನಿದ್ದೆ ಕಣ್ಣಲ್ಲಿ ಅವನೇ ಎದ್ದೇಳೋದೇ ಇಲ್ಲ ಬೇಗ. ಬೆಳಿಗ್ಗೆ ನಾಷ್ಟ ಮಾಡಿದೆ, ಹಾಗೇ ಸೆಕೆ ಸೆಕೆ ಅನ್ನಿಸ್ತಾ ಇದೆ, ಅದಕ್ಕೆ ನೋಡಿ ಜೋರಾಗಿ ಫ್ಯಾನ್ ಹಾಕಿದ್ದೀನಿ ಇವಾಗ.
ನಾನು ಬೇಗ ಜಾಸ್ತಿ ಕೆಲಸ ಮಾಡಿದ್ರೆ ಬೆಳಿಗ್ಗೆನೆ ಈ ಥರ ಎಲ್ಲ ಶೆಕೆ ಶೆಕೆ ಆ ಥರ ಅನಿಸುತ್ತೆ. ಸೊ ಮತ್ತು ಇವತ್ತು ನನಗೆ ಐಟಮ್ ಕೂಡ ಬರುತ್ತೆ. ಇವಾಗ ಅಂಗಡಿಗೆ ಹೋದ್ಮೇಲೆ ಮತ್ತೆ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಹಾಗೆ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಇರೋ ಇಡ್ಲಿಗಳು ಆಯಿತು ನೋಡ್ಬೋದು. ಸೊ ಎಲ್ಲ ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಟು ಹೋಗೋಣ ಅಂಥೇಳಿ. ಸೊ ತಾನಾಗೆ ಬೀಳುತ್ತೆ ಇಡ್ಲಿಗಳು ನೋಡಿ. ಸೊ ಒಂದು ತಟ್ಟೆಗೆ ಹಾಕಿ ಇಟ್ಕೊಂಡಿದ್ನಲ್ಲ, ಸೊ ಅದೇ ಇದು ನೋಡಿ ಎಷ್ಟು ಚೆನ್ನಾಗಾಗಿದೆ. ಬಟ್ ಕಲರ್ ಏನಕ್ಕೆ ಡಿಮ್ ಇದೆ ಅಂದರೆ ನಾನು ಕಡಲೆಕಾಳೆಲ್ಲ ಹಾಕಿದ್ನಲ್ವ, ಸೊ ಅದಕ್ಕೋಸ್ಕರ. ಓಕೆ, ಇದು ಮಕ್ಕಳಿಗಾಯಿತು. ಬಿಸಿ ಬಿಸಿ ಇಡ್ಲಿ ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟು ಸೊ ಹೋಗೋದು ಇವಾಗ. ನೋಡಿ ಈ ಥರ ಎಲ್ಲ ಕ್ಲೀನಿಂಗ್ ಕೂಡ ಆಯಿತು. ಸೊ ಎಲ್ಲ ಟಿಫಿನ್ ಬಾಕ್ಸ್ ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು ಮತ್ತು ಅಂಗಡಿಗೆ ನಾನು ಚೇತು ಇಬ್ಬರು ಹೋಗ್ತಾಯಿದ್ದೀವಿ. ಸೊ ಫುಲ್ ಬೆಳಕೆ ಆಗೋಗಿತ್ತು. ಸೊ ಅಂದರೆ ಬಟ್ಟೆ ಎಲ್ಲ ನೈಟೇ ಒಣಗಾಕ್ಬಿಟ್ಟಿದ್ವಿ ನಾವು, ಒಣಗೆಲ್ಲ ಬೇಗ ಅಂಥೇಳಿ. ಸೊ ಎಲ್ಲ ಕೆಲಸ ಮತ್ತು ಇಡ್ಲಿ ಮಾಡ್ಕೊಂಡು ಹೋಗುವಷ್ಟರಲ್ಲಿ 6:45 ಆಯಿತು. 6 ಗಂಟೆಗೆಲ್ಲ ಫುಲ್ ಬೆಳಕಾಗ್ಬಿಡುತ್ತೆ ಈ ನಡುವೆ. ಮತ್ತು ಅಂಗಡಿಗೆ ಹೋದ್ಮೇಲೆ ನಾನು ಸಂಜೆ ಹಂಗೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಜ್ಯೂಸ್ ಐಟಮ್ಗಳು ಅವತ್ತೇ ಬಂತು ನನಗೆ. ಜ್ಯೂಸ್ ಐಟಮ್ ಇಟ್ಕೊಳ್ಳೋದಕ್ಕೋಸ್ಕರ ನಾನು ಚೇತು ಇಬ್ಬರು ಸೇರಿ ಸೊ ಜ್ಯೂಸನ್ನ ಜೋಡಿಸ್ಕೊಂಡ್ವಿ. ಸೊ ತುಂಬಾ ಅಂದರೆ ಕಡಿಮೆನೇ, ಇವಾಗ ತುಂಬಾ ಕಡಿಮೆ ವ್ಯಾಪಾರ ಆಗ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಐಟಮ್ನ ತರಿಸ್ಕೊಂಡು ಅಲ್ಲಿಂದಲೇ ಜೋಡಿಸ್ಕೋತೀನಿ ನೀಟಾಗಿ. ಜಾಸ್ತಿ ಜ್ಯೂಸ್ ಐಟಮ್ನ ಸ್ಟಾಕ್ ಮಾಡಿ ಇಡೋದಿಲ್ಲ. ಸೊ ಸಮ್ಮರಲ್ಲಂದರೆ ಜಾಸ್ತಿ ಜ್ಯೂಸ್ ಐಟಮ್ ಎಲ್ಲ ಹೋಗುತ್ತೆ. ಸೊ 5 ಕೇಸ್, 10 ಕೇಸ್, 15 ಕೇಸ್ ಆ ಥರ ಅಂಗಡಿಯಲ್ಲಿ ನಾನು ಜ್ಯೂಸನ್ನ ತರಿಸ್ಕೊಂಡಿದ್ದೀನಿ. ಎಲ್ಲನೂ ಜಾಗ ಮಾಡಿ ಇಟ್ಟಿದ್ದೆ ಆಲ್ರೆಡಿ ಬೆಳಿಗ್ಗೆನೆ. ಸೊ ಆಮೇಲೆ ಬಂದ ಕೂಡಲೇ ಬೇಗ ಬೇಗನೆ ಒಂದು ಅರ್ಧ ಗಂಟೆ ಒಳಗಡೆ ಫುಲ್ ಐಟಮ್ನ ಜೋಡಿಸ್ಕೊಂಡು ಏನೇನು ಬಂತು ಅಂತ ನೋಡಿ.
ನೋಡಿ ಫ್ರೆಂಡ್ಸ್, ಇದೆಲ್ಲ ಐಟಮ್ಗಳು ಬಂತು ಇವಾಗ. ಇಷ್ಟು ಜ್ಯೂಸ್ ಐಟಮು ನೋಡಿ, ಇಷ್ಟೆಲ್ಲ ಜ್ಯೂಸ್, ಫುಲ್ ವಾಟ್ರು ನೋಡಿ ಇದೆಲ್ಲ. ಹೌದು,
ಹೌದು.
ಇವಾಗ ಪಾಪು ಮಲಗಿದೆ ನೋಡ್ಬೋದು. ಇವತ್ತು ಸಾಯಂಕಾಲ ನೈಟ್ ಮಲಗಲ್ಲ ಇನ್ನು.
ನೋಡಿ, ನೋಡ್ಕೋದು
ತಾಚಿ ಮಾಡವನೆ ತಾಚಿ.
ನೋಡಿ.
<laughs>
ಮತ್ತು ಈ ಬ್ಲೌಸ್ನ ಮತ್ತು ನಾನು ನೆಕ್ಸ್ಟ್ ಡೇ ಅವತ್ತು ಜ್ಯೂಸ್ ಬಂದಮೇಲೆ ಮತ್ತೆ ವ್ಲಾಗ್ಸ್ನ ಮಾಡ್ಕೊಳ್ಳಿಲ್ಲ. ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದ ಕೂಡಲೇ ನಾನು ಅಡುಗೆ ಹಿಂದಿನ ದಿವಸನೇ ಇದು ಆಲೂಗಡ್ಡೆ ಗ್ರೇವಿನ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್ ನಾನು. ಹಾಗೆ ಎದ್ದು ಫಸ್ಟು ಅನ್ನಕ್ಕೆ ಇಟ್ಬಿಡ್ತಾಯಿದ್ದೀನಿ, ಏನಾನ ಇದೆಯಾ ಅಂಥೇಳಿ ನೋಡಿ ಚೆಕ್ ಮಾಡಿ ವಾಶ್ ಮಾಡಿಬಿಟ್ಟು ಅನ್ನಕ್ಕಿಟ್ಟು ಒಂದೆರಡು ವಿಜಿಲ್ನ ಹಾಕಿಸ್ಕೊಂಡು ಹಾಗೆ ಟೀ ಕೂಡ ಇಟ್ಟಿದ್ದೆ. ಟೀ ಅನ್ನ ಆಗುವಷ್ಟರಲ್ಲಿ ರೆಡಿ ಆಗಿಬಿಡೋಣ ಅಂಥೇಳಿ ಸೊ ಎರಡು ವಿಸಿಲ್ ಆಗೋದಕ್ಕಿನ್ನೂ ಟೈಮ್ ಹಿಡ್ಸತ್ತಲ್ವ, ಹಾಗೆ ನಾನು ಬೇಗ ಬೇಗ ರೆಡಿ ಆಗೋಣ, ಅಂಗಡಿಗೆ ಹೋಗ್ಬೇಕಲ್ವ. ಸೊ ಹಾಗಾಗಿ ರೆಡಿ ಆಗೋದಕ್ಕಂಥೇಳಿ ಸೊ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಹಾಗೆ ಟೀ ಕೂಡ ಇಟ್ಟು ರೆಡಿಯಾಗಿ ಹೋಗೋದಕ್ಕೆ ನನಗೆ ಸುಮಾರು ಟೈಮ್ ಆಗಿ ಬೆಳಗ್ಗೆ ಆಗೋಯಿತು ಫ್ರೆಂಡ್ಸ್. ಮತ್ತು ನಾನು ಅದಕ್ಕೋಸ್ಕರ ಬಂದು ಕೈಕಾಲು ಮುಖ ತೊಳ್ಕೊಂಬಂದು ಸೊ ರೆಡಿ ಆಗ್ತಾಯಿದ್ದೀನಿ. ಮತ್ತು ನಾನು ಬೆಳಗ್ಗೆ ಒನ್ ಟೈಮ್ ರೆಡಿಯಾಗಿ ಹೋಗ್ಬಿಟ್ರೆ ಆಯಿತು. ಮತ್ತು ನಾನು ಸಂಜೆನೇ ಮನೆಗೆ ಬರೋದ್ರಿಂದ ಸೊ ಹಾಗಾಗಿ ಮತ್ತು ನಾನು ಮನೆಗೆ ಬರೋದಿಲ್ಲ, ನೈಟ್ ಟೈಮ್ ಅಷ್ಟೇ ಮನೆ ಒಳಗಡೆ ಇರೋದ್ರಿಂದ. ಸೊ ನಾನು ರೆಡಿ ಆಗೋಷ್ಟರಲ್ಲಿ ಅಲ್ಲಿ ಅನ್ನ ಕೂಡ ಆಗೋಯ್ತು. ಮತ್ತು ಟಿಫನ್ ಬಾಕ್ಸ್ ಎಲ್ಲನೂ ಪ್ಯಾಕ್ ಮಾಡಿ ತೊಗೊಂಡು ಹೋಗ್ಬಿಡ್ತೀನಿ ಬೆಳಿಗ್ಗೆನೆ. ಸೊ ಆಮೇಲೆ ತಂದು ಕೊಡೋಕೆ ನಂಗೆ ಯಾರೂ ಇಲ್ವಲ್ಲ, ಹಾಗಾಗಿ ನಾನು ಬೆಳಿಗ್ಗೆನೇ ಎದ್ದ ಕೂಡಲೇ ಫಸ್ಟು ಇದೆಲ್ಲ ರೆಡಿ ಮಾಡಿಕೊಂಡು, ಸೊ ನೈಟೇ ಆಲ್ರೆಡಿ ನಾನು ಬೆಳಿಗ್ಗೆ ಹಾಕ್ಕೊಂಡು ಹೋಗುವಂಥ ಬಟ್ಟೆ ಮತ್ತು ಪಾಪುಗೇನು ಬಟ್ಟೆ ಏನು ಬೆಳಿಗ್ಗೆ ಸ್ಕೂಲಿಂದ ಬಂದಮೇಲೆ ಸೊ ಹಾಕೋದಕ್ಕಂತ ಹೇಳಿ ಬಟ್ಟೆ ಎಲ್ಲನೂ ರೆಡಿ ಮಾಡಿ ತೊಗೊಂಡು ಹೋಗ್ಬಿಡ್ತೀನಿ ಬ್ಯಾಗಲ್ಲಿ. ಮತ್ತು ಟಿಫನ್ ಬಾಕ್ಸ್ಗೆಲ್ಲನೂ ಏನೇನು ಬೇಕು ಅಂತೇಳಿ, ಮತ್ತು ಸ್ಕೂಲ್ಗೆ ತೊಗೊಂಡು ಹೋಗೋಕೆ ಮಕ್ಕಳಿಗೆ ಟಿಫನ್ ಬಾಕ್ಸನ್ನ ಅವ್ರಿಗೆ ಸಪ್ರೇಟಾಗಿ ಎತ್ತಿಕ್ಕಿ, ಮತ್ತು ನಾನು ಅನ್ನನೂ ಮಾಡ್ಕೊಂಡಿದ್ದೆ, ಹಾಗೆ ಆಲೂಗಡ್ಡೆ ಪಲ್ಯ ಕೂಡ ಇತ್ತು. ಸೊ ಅದೇ ಆಗುತ್ತೆ, ಮತ್ತು ಮೊಸರು ಹಾಕ್ಕೊಂಡು ತಿಂದರೆ ಆಗುತ್ತೆ ಮಧ್ಯಾಹ್ನ. ಮತ್ತು ನಾನು ಜಾಸ್ತಿ ತಿನ್ನಲ್ಲ ಈ ನಡುವೆ, ತುಂಬಾ ಕಡಿಮೆ ಮಾಡಿದ್ದೀನಿ ಊಟನ. ಸೊ ಹಾಗಾಗಿ ನಾನು ಸ್ವಲ್ಪನೇ ಇಷ್ಟೇ ಟಿಫನ್ ಬಾಕ್ಸಲ್ಲಿ ತೊಗೊಂಡು ಹೋಗಿದ್ದೆ. ಸ್ವಲ್ಪ ಅನ್ನ ಮೊಸರು ಎಲ್ಲ ಸೇರಿಸ್ಕೊಂಡು ಹಾಕ್ಕೊಂಡು ಬೆಳಿಗ್ಗೆ ಒನ್ ಟೈಮ್ ತಿಂದಿದ್ದು, ಮಧ್ಯಾಹ್ನ ತಿನ್ನಲೇ ಇಲ್ಲ. ಸೊ ಹಾಗೆ ನಾನು ಮತ್ತೆ ಮನೆಗೆ ಬಂದು ನೈಟ್ ಟೈಮ್ನೇ ಊಟ ಮಾಡೋದು ಫ್ರೆಂಡ್ಸ್. ಮತ್ತು ಹಾಗೆ ಅಷ್ಟರಲ್ಲಿ ಅನ್ನ ಕೂಡ ವಿಜಿಲ್ ಇನ್ನೂ ಕಡಿಮೆ ಆಗಿರಲಿಲ್ಲ, ಪಲ್ಯ ಮೊಸರು ಅದೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡು ಅಷ್ಟರಲ್ಲಿ ಟೀ ಕೂಡ ಆಗಿತ್ತು. ಟೀ ಕುಡಿದ್ಬಿಟ್ಟು ಹಾಗೆ ಚೇತುನ ಎಬ್ಬಿಸ್ಬಿಟ್ಟು ಹೋಗೋಣ ಅಂಗಡಿಗೆ ಅಂತ ಹೇಳಿ ಸೊ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಎಲ್ಲ ಪ್ಯಾಕಿಂಗ್ ಆಯಿತು, ಪಾಪುಗೆ ನೀರೆಲ್ಲ ತುಂಬಿಸಿ ಸೊ ಹೋಗ್ತಾ ಇದ್ದೀನಿ. ಹಾಗೆ ಆಚೆ ಹೋಗ್ತಾನೆ ಗಿಡಗಳನ್ನೆಲ್ಲ ನೋಡ್ತಾ ಇದ್ದೀನಿ, ಎಲ್ಲ ಮೊಗ್ಗಾಗಿ ಸೊ ಹೂವನ್ನ ಬಿಡ್ತಾ ಇದೆ. ಸೊ ನೋಡ್ಬೋದು ನೀವು.
ಎಲ್ಲ ಐಟಮ್ಸ್ಗಳೆಲ್ಲ ತೆಗ್ದಾಯಿತು ಫ್ರೆಂಡ್ಸ್. ನಾನು 2 ದಿವಸ ವ್ಲಾಗ್ನ ಶೇರ್ ಮಾಡ್ಕೋತೀನಿ ಇವತ್ತು. ಸೊ ನಿನ್ನೆ ಇಡ್ಲಿ ಮಾಡಿಬಿಟ್ಟು ಬಂದಿದ್ದೆ, ಮತ್ತು ಇವತ್ತು ನಿನ್ನೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡಲಿಲ್ಲ, ಬೇರೆ ವ್ಲಾಗ್ಸ್ ಮಾಡಿದ್ದೆ. ಮತ್ತು ಇವತ್ತು ನಾನು ಬೆಳಿಗ್ಗೆನೇ ಎದ್ದು ಅನ್ನ ಮಾಡಿ, ಸೊ ನೈಟು ಆಲೂಗಡ್ಡೆ ಗೊಜ್ಜು ಇತ್ತು, ಸೊ ಅದನ್ನೇ ಇಟ್ಟು ಬಂದಿದ್ದೀನಿ. ಹಾಗೆ ಮೊಸರಿದೆ, ಅದನ್ನು ಹಾಕ್ಕೊಂಡು ತಿನ್ನಿರಿ ಅಂತ ಹೇಳಿ ಮಕ್ಕಳಿಗೆ ಹೇಳಿ ಬಂದಿದ್ದೀನಿ. ಸೊ ತಿಂದ್ಬಿಟ್ಟು ಟಿಫನ್ ಕಟ್ಕೊಂಡು ಹೋಗ್ತಾರೆ. ಸೊ ನಾನು ಅಂಗಡಿ ಬಾಗಿಲೆಲ್ಲ ಓಪನ್ ಮಾಡಿದ್ದಾಯಿತು. ಇನ್ನೊಂದು ಸ್ವಲ್ಪ ಐಟಮ್ ಇದೆ, ಸೊ ನೋಡ್ಬೋದು. ಈ ಮಿಕ್ಚರೆಲ್ಲ ಜೋಡಿಸ್ಬೇಕು, ಮತ್ತು ಇಲ್ಲಿ ಗ್ಲಾಸ್ ಮೇಲೆಲ್ಲನೂ ನಾನು ಮಿಕ್ಚರು ಈ ಥರ ಸೀಟ್ಗಳೆಲ್ಲನೂ ಜೋಡಿಸ್ಬೇಕು. ಆಮೇಲೆ ಕಸ ಗುಡಿಸಿ ಪೂಜೆ ಮಾಡಬೇಕು. ಇಷ್ಟೆಲ್ಲ ಕೆಲಸ ಇದೆ, ಎಲ್ಲವನ್ನು ಬೇಗ ಬೇಗನೆ ಮಾಡಿ. ಸೊ ಇವತ್ತು ಅಂಗಡಿಯಲ್ಲೇ ಲಾಕ್ಸ್ನ ನಾನು ಎಂಡ್ ಮಾಡ್ತೀನಿ. ಸೊ ಬನ್ನಿ, ಫಸ್ಟ್ ಎಲ್ಲ ಕೆಲಸನ ಮುಗಿಸಿ ಆಮೇಲೆ ಪೂಜೆನ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸ ಆಯಿತು. ಇನ್ನೇನು ಕುತ್ಕೊಂಡು ಇವಾಗ ಟೀನ ಕುಡಿಬೇಕಷ್ಟೇ. ಸೊ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗೀತು. ನೋಡ್ಬೋದು, ಪೂಜೆ ಕೂಡ ಮಾಡಿದೆ. ಅಂದರೆ ಇಲ್ಲಿ ದೀಪ ಏನು ಅನ್ಸಲ್ಲ, ನಾನು ಧೂಪ ಮತ್ತು ಅಗರಬತ್ತಿನ ಹಚ್ಚಿ ಪೂಜೆನ ಮಾಡ್ತೀನಿ. ಓಕೆ ನೋಡಿ, ಈ ಥರ ಇರುತ್ತೆ ಪೂಜೆ. ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಲಿಂಬೆಹಣ್ಣು ಇರಲಿಲ್ಲ ಇವತ್ತು, ಹಾಗೆ ಹೂವನ್ನ ಹಾಕಿದ್ದೀನಿ. ಇವಾಗ ಐಟಮ್ಗಳು ಬಂದಿದೆ, ಚಕ್ಲಿ ನಿಪ್ಪಟ್ಟುಗಳು. ಸೊ ಎಲ್ಲನೂ ನೋಡಿ ಎಲ್ಲಿದೆ ಅಲ್ವಾ. ಸೊ ಇದನ್ನೆಲ್ಲನೂ ಇವಾಗ ನಾನು ಆಚೆ ಜೋಡಿಸ್ಕೊಬೇಕು, ಆಮೇಲೆ ನಾಷ್ಟನ ಮಾಡೋಣ ಅಂಥೇಳಿ ಫಸ್ಟು ಐಟಮ್ ಜೋಡಿಸ್ಕೊಂಡ್ಬಿಡ್ತೀನಿ. ಇದೆ ಚಕ್ಲಿ ನಿಪ್ಪಟ್ಟು.
ಫಸ್ಟ್ ಇರೋದೆಲ್ಲನೂ ಮೇಲೆ ಎತ್ತಿಕೊಳ್ತೀನಿ, ಆಮೇಲೆ ಅದನ್ನು ಜೋಡಿಸ್ಬೇಕು. ಇದಾಯಿತು ಫ್ರೆಂಡ್ಸ್, ಇದೆಲ್ಲನೂ ಖಾಲಿ ಮಾಡಿ ಇಷ್ಟು ಜೋಡಿಸಿದ್ದೀನಿ ಇವಾಗ. ಅಷ್ಟರಲ್ಲಿ ಮಧ್ಯಾಹ್ನ ಅಷ್ಟರಲ್ಲಿ ಪಾಪು ಕೂಡ ನಮ್ಮ ಅಣ್ಣ ಕರ್ಕೊಂಬಂದ್ಬಿಟ್ರು, ರೋಡ್ ದಾಟಿಸ್ಬಿಡ್ತಾರೆ. ನಾನೇ ಹೋಗಿ ಅಲ್ಲೇ ಅಂಗಡಿ ಹತ್ರ ಕರ್ಕೊಳ್ತೀನಿ. ಸೊ ಈ ರೀತಿಯಾಗಿರುತ್ತೆ. ಮತ್ತು ನಾನು ಅವನಿಗೆ ಅಲ್ಲೇ ಅಂಗಡಿಯಲ್ಲೇ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಇಟ್ಟು, ಅವನಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಬಿಟ್ಟು, ಸೊ ಅವನಿಗೆ ಊಟನ ಮಾಡಿಸಿ ಸ್ವಲ್ಪ ಹೊತ್ತು ಮಲ್ಕೊಳ್ತಾನೆ. ಮಧ್ಯಾಹ್ನ ಟೈಮ್ ಒಂದೊಂದು ದಿವಸ ಮಲಗ್ತಾನೆ, ಒಂದೊಂದು ದಿವಸ ಮಲಗಲ್ಲ. ಸೊ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಏನೇನು ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ತಪ್ಪದಿರ ನನಗೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೆಚ್ಚಾಗಿ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಅಲ್ಲೇ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಈ ಥರವಾಗಿ ಇತ್ತು. ಸೊ 2 ದಿವಸದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮ ಅನಿಸಿಕೆಗಳೆಲ್ಲನೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತು ನೋಡಿ ಪಾಪು ಕೂಡ ಅಷ್ಟೇ, ತುಂಬಾ ಸ್ಕೂಲ್ 12 ಗಂಟೆಗೆಲ್ಲ ಬಂದ್ಬಿಟ್ಟು 12:30ಗೆಲ್ಲ ಬರ್ತಾನೆ. ಸೊ ಬಂದ ಕೂಡಲೇ ನಾನು ಅಂಗಡಿಗೆ, ಮನೇಲಿ ಯಾರೂ ಇರಲ್ವಲ್ಲ, ಹಾಗಾಗಿ ನಾನು ಅಂಗಡಿಗೆ ಎಲ್ಲನೂ ಒಂದು ಬ್ಯಾಗಲ್ಲಿ ಆಲ್ರೆಡಿ ಬಟ್ಟೆ ಎಲ್ಲ ತೊಗೊಂಡು ಬಂದು ಇಟ್ಟಿರ್ತೀನಿ. ಸೊ ಅಲ್ಲೇ ಬಿಚ್ಚಿಬಿಟ್ಟು ಊಟ ಮಾಡಿಸೋದು ಅವನಿಗೆ. ನಾನು ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ, ಆಮೇಲೆ ಊಟ ಮಾಡಿಸಿ ಮಲ್ಕೊಂಡ್ರೆ ಮಲ್ಕೊತಾನೆ ಒಂದೊಂದು ದಿವಸ, ಇಲ್ಲಾಂದರೆ ಇಲ್ಲ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.